Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇದು ಬರೀ ವಾಟ್ಸಪ್ ಕಾಲ್ ಮಾತ್ರ ಆಗಿರ್ತದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಯವನಸ್ಥರ ಕುರಿತಾಗಿ ಕೆಲವೊಂದು ವಿಷಯವನ್ನು ನಾವು ಧ್ಯಾನಿಸೋಣ. ಯಾಕೆಂದರೆ ಕೌನ್ಸಿಲಿಂಗಲ್ಲಿ ಕೆಲವರು ಕರೆ ಮಾಡುವಾಗ ಹೇಳ್ತಾರೆ, ಯವನಸ್ಥರ ಕುರಿತಾದ ವಿಡಿಯೋನ ನೀವು ಇನ್ನೂ ಹೆಚ್ಚಾಗಿ ಮಾಡಿ, ಅಪ್ಲೋಡ್ ಮಾಡಿ, ಯಾಕೆಂದರೆ ಯವನಸ್ಥರು ಅನೇಕರು ತಪ್ಪಿ ಹೋಗಿದ್ದಾರೆ. ನಮ್ಮ ಸಂಬಂಧಿಕರಲ್ಲಿ ಕೆಲವರಿಗೆ ನಾನು ಶೇರ್ಗಳನ್ನು ಮಾಡಿದ್ದೇನೆ. ದಯಮಾಡಿ ವಾರದಲ್ಲಿ ಒಮ್ಮೆ ಆದರೂ ಯವನಸ್ಥರ ಕುರಿತಾಗಿ ಯವನಸ್ಥರಿಗೆ ಬೇಕಾದಂಥ ವಾಕ್ಯಗಳನ್ನು ದಯಮಾಡಿ ತಿಳಿಸಿಕೊಡಿ ಅಂತ ಅನೇಕ ಫೋನ್ ಕಾಲ್ಗಳ ಮೂಲಕ ತಿಳಿಸಿದ್ದಾರೆ. ಹಾಗಾಗಿ ವಾರದಲ್ಲಿ ಒಮ್ಮೆ ಆದರೂ ಯವನಸ್ಥರ ಕುರಿತಾಗಿ ಕೆಲವೊಂದು ವಿಷಯಗಳನ್ನು ನಾವು ಧ್ಯಾನಿಸೋಣ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ಏಸಪ್ಪ. ಈ ಸಮಯದಲ್ಲಿ ದೇವರೇ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವಪ್ಪ. ಈ ದಿನವನ್ನ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ನೀನು ಕೊಟ್ಟಂತಹ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಇಂದು ವಾಕ್ಯವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಬೇಕಾಗಿ ಕೇಳ್ಕೊಳ್ತೇವೆ. ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಪ್ರಾರ್ಥನೆ ಮಾಡ್ತೇವೆ. ಈ ವಾಕ್ಯಗಳನ್ನ ಕೇಳುವಂತ ಪ್ರತಿಯೊಬ್ಬರ ಜೀವಿತಗಳನ್ನು ನಿಮ್ಮ ಕರಕೊಪ್ಪಿಸಿಕೊಡ್ತೇವೆ ಅಪ್ಪ. ಹೌದು, ವಾಕ್ಯಗಳನ್ನ ಅವರ ಜೀವಿತದಲ್ಲಿ ಅಳವಡಿಸಿಕೊಂಡು ಆ ವಾಕ್ಯಕ್ಕೆ ದೇವರೇ ನಮ್ರತೆಯಿಂದ ಅವರು ವಿಧೇಯತ್ವವನ್ನು ತೋರಿಸಲು ನೀವು ಸಹಾಯ ಮಾಡ್ರಿ. ಕೇಳಿದಂಥ ವಾಕ್ಯಗಳನ್ನ ಸುಮ್ಮನೆ ಕೇಳಿ ಬಿಟ್ಟು ಬಿಡುವುದಲ್ಲ, ಅದನ್ನ ಜೀವಿತದಲ್ಲಿ ಅಳವಡಿಸಿಕೊಂಡು ಅವರ ಜೀವಿತವನ್ನ ದೇವರೇ ನಿಮಗೆ ಒಪ್ಪಿಸಲು ಅವರಿಗೆ ಮನಸ್ಸನ್ನು ಅನುಗ್ರಹಿಸು. ನೀನು ಅವರ ಆತ್ಮಿಕ ಕಣ್ಣುಗಳನ್ನು ತೆರೆಬೇಕಾಗಿ ಪ್ರಾರ್ಥನೆಯನ್ನು ಮಾಡ್ತೇವಪ್ಪ. ನೀನು ತಾನೇ ಸಹಾಯ ಮಾಡು, ನನ್ನ ಮರೆಮಾಚಿ ನೀನು ಪ್ರಕಟವಾಗು, ನೀನು ತಾನೇ ವಾಕ್ಯಗಳ ಮೂಲಕ ಮಾತನಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಇಂದಿನ ಸಂದೇಶ ಭಾಗದ ಟೈಟಲ್ ಯಾವುದಾಗಿದೆ, ವಿಷಯ ಯಾವುದಾಗಿದೆ ಅಂದ್ರೆ, ಯವನಸ್ಥರೇ ಯಾವುದು ಯಾರು ನಿಮ್ಮನ್ನು ದೇವರಿಂದ ದೂರಪಡಿಸುತ್ತಿದ್ದಾರೆ? ಯಾವುದು ಮತ್ತು ಯಾರು ನಿಮ್ಮನ್ನ ಇಂದು ದೇವರಿಂದ ಅಗಲಿಸುತ್ತಾ ಇದ್ದಾರೆ? ದೇವರ ಪ್ರೀತಿಯಿಂದ ನಿಮ್ಮನ್ನ ಯಾರು ದೂರಪಡಿಸ್ತಾ ಇದ್ದಾರೆ ಅಥವಾ ಯಾವುದು ದೂರಪಡಿಸ್ತಾ ಇದೆ? ಅನೇಕ ಸಲ ಅದು ವಸ್ತು ಆಗಿರ್ಬೋದು, ಅಥವಾ ಮನುಷ್ಯ ಆಗಿರ್ಬೋದು, ಅಥವಾ ನಿಮಗೆ ಇಷ್ಟವಾಗಿರುವಂತಹ ಕೆಲವೊಂದು ವಸ್ತು ಆಗಿರ್ಬೋದು, ಕೆಲವೊಂದು ವ್ಯಕ್ತಿಗಳಾಗಿರ್ಬೋದು. ಯಾರು ನಿಮ್ಮನ್ನ ಇಂದು ದೇವರಿಂದ ದೂರ ಮಾಡ್ತಾ ಇದ್ದಾರೆ? ನಾವು ವಾಕ್ಯಗಳ ಮೂಲಕ ನಾವು ಧ್ಯಾನ ಮಾಡೋಣ. ಯಾವುದು, ಯಾರು? ಮೊದಲನೇದಾಗಿ ಯಾವುದು ನಮ್ಮನ್ನ ದೇವರಿಂದ ಅಗಲಿಸುತ್ತಾ ಬಂದಿದೆ ಅಂದರೆ ಪಾಪ ಆಗಿದೆ. ನಮ್ಮ ಜೀವಿತದಲ್ಲಿ ಪಾಪ ಆಗಿದೆ. ದೇವರನ್ನ ನಮ್ಮಿಂದ ದೂರಪಡಿಸುವಂಥದ್ದು. ಪ್ರೀತಿಯ ಸಹೋದರ ಸಹೋದರಿಯರೇ, ವಾಕ್ಯದಲ್ಲಿ ನಾವು ಕೇಳ್ತೇವೆ, ದೇವರು ಪರಿಶುದ್ಧನು. ಪರಿಶುದ್ಧನಾದಂಥ ದೇವರು ಎಂದಿಗೂ ಪಾಪದೊಟ್ಟಿಗೆ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ, ಪಾಪದಲ್ಲಿ ಆತನು ಇರಲಿಕ್ಕೆ ಇಷ್ಟಪಡೋದಿಲ್ಲ. ಎಲ್ಲಿ ಪಾಪ ಇರುತ್ತೆ, ಎಲ್ಲಿ ಅಶುದ್ಧತ್ವ ಇರುತ್ತೆ, ಅಲ್ಲಿ ಖಂಡಿತವಾಗಿಯೂ ದೇವರು ಇರೋದಿಲ್ಲ. ಹಾಗಾದರೆ ನಮ್ಮ ಜೀವಿತದಲ್ಲಿ ಇಂದು ಯಾವ ವಿಧವಾದ ಪಾಪವಿದೆ? ಯಾಕೆಂದ್ರೆ ಈ ಪಾಪ ಎಂಬುದು ಹೇಗೆ ಉಂಟಾಗ್ತದೆ ಅಂದರೆ, ನಾವು ದೇವರ ಮಾತಿಗೆ ಅವಿಧೇಯತ್ವಗಳನ್ನು ತೋರಿಸಿ ಆ ಅವಿಧೇಯತ್ವದಿಂದಲೇ ಪಾಪ ಉಂಟಾಗ್ತದೆ. ಅದೇ ರೀತಿಯಾಗಿ ಈ ಪಾಪ ಇನ್ನೊಮ್ಮೆ ಹೇಗೆ ಉಂಟಾಗ್ತದೆ ಅಂದರೆ, ಆಶೆಗಳಿಂದ, ನಮ್ಮ ಜೀವಿತದಲ್ಲಿರುವಂಥ ಆಸೆಗಳಿಂದ ಪಾಪ ಉಂಟಾಗ್ತದೆ. ಹಾಗಾದ್ರೆ ನಿಮ್ಮ ಜೀವಿತದಲ್ಲಿ ಯಾವ ಆಸೆ ಇದೆ, ಯಾವ ವಿಧವಾದ ಅವಿಧೇಯತ್ವವನ್ನ ದೇವರಿಗೆ ನೀವು ತೋರಿಸ್ತಾ ಇದ್ದೀರಾ? ನಿಮ್ಮ ಪಾಪ, ನಿಮ್ಮ ಅವಿಧೇಯತ್ವ ನಿಮ್ಮನ್ನ ದೇವರಿಂದ ದೂರ ಮಾಡ್ತಾ ಇದೆ. ಯಾಕೆಂದ್ರೆ ದೇವರ ವಾಕ್ಯ ಹೀಗೆ ಹೇಳ್ತದೆ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 59ನೇ ಅಧ್ಯಾಯ 1ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇಗೋ, ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ, ಆತನ ಕಿವಿಯು ಕೇಳಲಾರದ ಹಾಗೆ ಕಿವುಡಲ್ಲ, ಆದರೆ ನಿಮ್ಮ ಪಾಪಾಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿದೆ. ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿದೆ. ಇಲ್ಲಿ ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಬೋಧಿಸ್ತಾ ಇದೆ, ನಿಮ್ಮ ಪಾಪಾಪರಾಧಗಳೇ ನಿಮ್ಮನ್ನ ದೇವರಿಂದ ಅಗಲಿಸುತ್ತಾ ಬಂದಿದೆ. ಇವತ್ತು ನಮ್ಮನ್ನ ಯಾವುದು ದೂರ ಮಾಡ್ತಾ ಇದೆ ಅಂದ್ರೆ ಪಾಪ ಆಗಿದೆ. ಯಾಕೆ ನಮ್ಮನ್ನ ಈ ಪಾಪ ಆಳ್ವಿಕೆ ಮಾಡ್ತಾ ಇದೆ ಅಂದ್ರೆ, ನಾವು ಸರಿಯಾಗಿ ದೇವರೊಟ್ಟಿಗೆ ನಡೀತಾ ಇಲ್ಲ, ದೇವರೊಟ್ಟಿಗೆ ನಾವು ಮಾತನಾಡ್ತಾ ಇಲ್ಲ, ದೇವರೊಟ್ಟಿಗೆ ನಾವು ನಡೀತಾ ಇಲ್ಲ, ಆ ಅನ್ಯೋನ್ಯತೆನ ಇಟ್ಟುಕೊಂಡಿಲ್ಲ, ದೇವರ ವಾಕ್ಯ ನಮ್ಮ ಜೀವಿತದಲ್ಲಿ ಇಲ್ಲ. ಆದ ಕಾರಣವೇ ನಮ್ಮ ಆಶೆಗಳಿಗೆ, ನಾವು ನಮ್ಮ ಇಚ್ಛೆಗಳಿಗೆ, ನಮ್ಮ ಶೋಧನೆಯಲ್ಲಿ ನಾವು ಸೈತಾನನು ತರುವಂತ ಶೋಧನೆಗೆ ನಾವು ಬಿದ್ದು ಹೋಗ್ತಾ ಇದ್ದೇವೆ. ಯಾಕೆ ಅಂದ್ರೆ ದೇವರ ಸಹವಾಸ ನಮ್ಮಲ್ಲಿಲ್ಲ. ಇವತ್ತಿನ ಜೆನ್ಸಿ ಅಂತ ಏನ್ ಕರಿತೀವಿ, ಜನರೇಷನ್, ನ್ಯೂ ಜನರೇಷನ್ ಆಗಿರುವಂತಹ ಯವನಸ್ಥರಲ್ಲಿ ದೇವರೊಟ್ಟಿಗೆ ಅನೇಕರು ಮಾತನಾಡೋದಿಲ್ಲ, ದೇವರೊಟ್ಟಿಗೆ ಅನೇಕರು ಸಹವಾಸಗಳನ್ನ ಇಟ್ಟುಕೊಂಡಿಲ್ಲ, ದೇವರೊಟ್ಟಿಗೆ ನಡೀತಾ ಇಲ್ಲ. ಆದ ಕಾರಣವೇ ನೀವು ಪಾಪದಲ್ಲಿ ಬೀಳುತ್ತೀರಾ. ಆ ಪಾಪಾಪರಾಧಗಳೇ ನಿಮ್ಮನ್ನ ನಿಮ್ಮ ದೇವರಿಂದ ಅಗಲಿಸುತ್ತಾ ಬಂದಿದೆ. ಪ್ರೀತಿಯ ಸಹೋದರಿಯೇ, ಪ್ರೀತಿಯ ಸಹೋದರನೇ, ಯವನಸ್ಥರಾಗಿರುವಂತಹ ಸಹೋದರ ಸಹೋದರಿಯರೇ, ದಯಮಾಡಿ ಯೋಚನೆ ಮಾಡಿ, ಯಾವುದು ಇಂದು ನಿಮ್ಮನ್ನ ದೇವರಿಂದ ದೂರ ಮಾಡ್ತಾ ಇದೆ? ನೀವು ಮುಂಚೆ ಚೆನ್ನಾಗಿ ಹಾಡನ್ನ ಹೇಳ್ತಾ ಇದ್ರಿ, ಮುಂಚೆ ದೇವರಲ್ಲಿ ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾ ಇದ್ರಿ, ವಾಕ್ಯವನ್ನ ಓದ್ತಾ ಇದ್ರಿ, ಆದ್ರೆ ಈಗ ನಿಮ್ಗೆ ಏನಾಗಿದೆ? ಈಗ ಏನಾಗಿದೆ? ಮುಂಚೆ ಇದ್ದಂತಹ ಪ್ರೀತಿ ಯಾಕೆ ಈಗ ನಿಮ್ಮಲ್ಲಿ ಇಲ್ಲ?
ನಿಮಗೆ ದೇವರು ಕೊಟ್ಟಂತ ಕೆಲಸದ ಮೇಲೆ ನಿಮಗೆ ಅತಿಯಾದ ಪ್ರೀತಿ, ದೇವರು ಕೊಟ್ಟಂತಹ ಆ ಒಂದು ಮನೆಯ ಮೇಲೆ, ಆ ಒಂದು ಹಣದ ಮೇಲೆ, ಅಥವಾ ನೀವು ಇರುವಂಥ ಅನೇಕ ಬ್ಯಾಡ್ ರಿಲೇಶನ್ಶಿಪ್ಗಳ ಮೇಲೆ ನಿಮ್ಮ ಸಮಯ ಹೋಗ್ತಾ ಇದೆ ಹೊರತು ದೇವರಿಗೆ ನೀವು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀರಾ? ದೇವರೊಟ್ಟಿಗೆ ಮಾತನಾಡ್ತಾ ಇದ್ದೀರಾ? ಪ್ರತಿದಿನ ಆತನೊಟ್ಟಿಗೆ ನಡೀತಾ ಇದ್ದೀರಾ? ಹಾನೋಕನು ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ಹಾನೋಕನು ಪ್ರತಿದಿನ ತನ್ನ ಬದುಕಿರುವ ಎಲ್ಲ ದಿವಸ, ಅಂದ್ರೆ 365 ದಿನಗಳು ವರ್ಷದಲ್ಲಿ ಇರ್ತದೆ, ಎಲ್ಲ ದಿನಗಳು ದೇವ್ರ ವಾಕ್ಯ ಹೀಗೆ ಹೇಳ್ತದೆ. ನಾವು ಆದಿಕಾಂಡದಲ್ಲಿ ಓದುವುದಾದ್ರೆ ಆದಿಕಾಂಡ 5ನೇ ಅಧ್ಯಾಯ 24ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಹನೋಕನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದು ಕೊಳ್ಳುತ್ತಾ ಇರುವಾಗ ದೇವರು ಅವನನ್ನು ಕರೆದುಕೊಂಡು ಹೋದುದರಿಂದ ಕಾಣದೆ ಹೋದನು. ಅದೇ ಮೇಲಿನ ವಚನದಲ್ಲಿ ನಾವು ಓದುವುದಾದ್ರೆ ಆತನು 300 ವರ್ಷ ಬದುಕಿದ್ದನು. ಅವನು ಬದುಕಿದ ಕಾಲವೆಲ್ಲ 365 ವರ್ಷ ಹನೋಕನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದನು. ಎಷ್ಟು ವರ್ಷಗಳು? 365 ವರ್ಷ ಬದುಕಿದ ಎಲ್ಲ ಕಾಲ. ಆತನ ಒಳ್ಳೆಯ ದಿನಗಳಾಗಿರ್ಬೋದು, ಕೆಟ್ಟ ದಿವಸಗಳಾಗಿರ್ಬೋದು, ಕಷ್ಟದ ದಿವಸ ಆಗಿರ್ಬೋದು, ಕಣ್ಣೀರಿನ ದಿವಸ ಆಗಿರ್ಬೋದು, ಆತನು ಅನೇಕ ಹಿಂಸೆಗಳ ಮಧ್ಯದಲ್ಲಿ, ಪ್ರಯಾಸಗಳ ಮಧ್ಯದಲ್ಲಿ ಹಾದು ಹೋಗುವ ಎಲ್ಲ ಸಮಯದಲ್ಲೂ ಆತನ ಅನ್ಯೋನ್ಯತೆ ಯಾರೊಟ್ಟಿಗಿತ್ತು ಅಂದ್ರೆ ದೇವರೊಟ್ಟಿಗಿತ್ತು. ಪ್ರೀತಿಯ ಯವನಸ್ಥರೇ, ಇಂದು ನಿಮ್ಮ ಅನ್ಯೋನ್ಯತೆ ಯಾರೊಟ್ಟಿಗಿದೆ? ನಿನ್ನ ಫ್ರೆಂಡ್ಸ್ ಒಟ್ಟಿಗೆನಾ, ಅಥವಾ ನಿನ್ನ ಮೊಬೈಲ್ ಒಟ್ಟಿಗೆನಾ, ಅಥವಾ ನಿನಗೆ ಬೇಡವಾದ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಒಟ್ಟಿಗೆನಾ? ಯಾರೊಟ್ಟಿಗೆ ನಿಮ್ಮ ಸಹವಾಸವಿದೆ? ಬೇಡವಾದಂತಹ ಚಟಗಳಿಗೆ ನಿಮ್ಮ ಅನ್ಯೋನ್ಯತೆ ಇದೆಯಾ? ಚಟಗಳಲ್ಲಿ ನೀವು ಮುಳುಗಿ ಅದರೊಟ್ಟಿಗೆ ನೀವು ಅನ್ಯೋನ್ಯರಾಗಿದ್ದೀರಾ? ಯಾವುದ್ರಲ್ಲಿ? ಅನೇಕರು ಇಂದು ನಾವು ಕಾಣ್ತೇವೆ, ಅನೇಕ ಯವನಸ್ಥರು ಕುಡಿತಕ್ಕೆ ಒಳಗಾಗಿದ್ದಾರೆ, ಸ್ಮೋಕ್ ಮಾಡುವುದರಲ್ಲಿ, ಮದುವೆಗೆ ಮುಂಚೆ ಅನೇಕ ತಪ್ಪಾದ ಹೆಜ್ಜೆಗಳನ್ನ ಇಡುವುದು, ತಪ್ಪಾದ ಕಾರ್ಯಗಳನ್ನ ಮಾಡುವುದು, ತಂದೆ ತಾಯಿಗೆ ಅವಿಧೇಯತವನ್ನ ತೋರಿಸುವುದು, ಓದುವ ಸಮಯದಲ್ಲಿ ಓದದೆ, ಕೆಲಸ ಮಾಡುವ ಸಮಯದಲ್ಲಿ ಕೆಲಸಗಳನ್ನ ಮಾಡದೆ ಬೇಡವಾದ ತಪ್ಪಾದ ಹಾದಿಯನ್ನ ತುಳಿಯುವಂಥದ್ದು. ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮನ್ನ ದೇವರಿಂದ ಅಗಲಿಸುತ್ತಾ ಬಂದಿರೋದು ನಿಮ್ಮ ಪಾಪ. ಅದು ಯಾವುದಾಗಿದೆ ಒಮ್ಮೆ ಯೋಚನೆ ಮಾಡಿ ನೋಡಿ. ಯಾವ ಪಾಪ ನಿಮ್ಮನ್ನ ಅಗಲಿಸ್ತಾ ಇದೆ? ಅದು ನಿಮ್ಮ ಕೆಲಸವೋ, ಅಥವಾ ನಿಮ್ಮ ಹಣವೋ, ನಿಮ್ಮ ರಿಲೇಶನ್ಶಿಪ್ಗಳು, ನಿಮ್ಮ ಸ್ನೇಹಿತರೋ, ನಿಮ್ಮ ಸಂಬಂಧಿಕರೋ, ನಿಮ್ಮ ಸಹವಾಸಗಳು, ಅಥವಾ ನಿಮ್ಮ ಚಟಗಳು, ಯಾವುದು ನಿಮ್ಮನ್ನ ದೇವರಿಂದ ದೂರಪಡಿಸ್ತಾ ಇದೆ? ಅನೇಕ ಸಲ ಆಲೋಚನೆಗಳು ಕೂಡ ಕೆಟ್ಟದಾಗಿರ್ತದೆ. ನಿಮ್ಮ ಆಲೋಚನೆ ನಿಮ್ಮನ್ನ ದೇವರಿಂದ ದೂರಪಡಿಸ್ತಾ ಇದೆಯಾ? ಯೋಚನೆ ಮಾಡಿ ನೋಡಿ. ನಿಮ್ಮ ಆಶೆ ಯಾವುದ್ರ ಮೇಲಿದೆ? ನಿಮ್ಮ ಕಣ್ಣುಗಳು ಯಾವುದ್ರ ಮೇಲೆ ಇದೆ? ಹಾನೋಕನು ಬದುಕಿದ 365 ವರ್ಷಗಳು ಕೂಡ ಆತನು ಪ್ರತಿನಿತ್ಯ ದೇವರೊಟ್ಟಿಗೆ ಅನ್ಯೂನ್ಯತೆನ ಇಟ್ಟುಕೊಂಡಿದ್ದನು. ನಾವು ನೆನೆಸ್ಕೊಳ್ತೇವೆ, ಅಯ್ಯೋ ನಮ್ಗೆ ಒಂದು ವಾರ ದೇವರೊಟ್ಟಿಗೆ ಅನ್ಯೂನ್ಯತೆ ಇದ್ರೆ ಇನ್ನೊಂದು ವಾರ ನಮ್ಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ವಿಧವಾದಂಥ ಆಲೋಚನೆಗಳು ಬರ್ತದೆ, ಬೇರೆ ಕೆಲಸಗಳು ಬರುತ್ತೆ. ನಾವು ಒಂದು ವಾರ ಪ್ರಾರ್ಥನೆ ಮಾಡ್ತೇವೆ, ಒಂದು ವಾರ ಪ್ರಾರ್ಥನೆ ಮಾಡೋದಿಲ್ಲ. ಒಂದು ವಾರ ಚೆನ್ನಾಗಿ ಬೈಬಲ್ ಓದ್ತೇವೆ, ದೇವರಲ್ಲಿ ಧ್ಯಾನ ಮಾಡ್ತೇವೆ, ಆದ್ರೆ ಇನ್ನೊಂದು ವಾರ ಓದ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕೆ ಹೀಗಾಗ್ತದೆ ಅಂದ್ರೆ ನಾವು ದೇವರನ್ನ ಸರಿಯಾಗಿ ಪ್ರೀತಿ ಮಾಡ್ತಾ ಇಲ್ಲ. ನಿಜವಾಗೂ ನಾವು ಒಬ್ಬರ ವ್ಯಕ್ತಿಯನ್ನ ಪ್ರೀತಿ ಮಾಡಿದ್ರೆ ಅವರೊಟ್ಟಿಗೆ ಸಮಯ ಕಳೆಯಲು ನಾವು ಯಾವಾಗ್ಲೂ ಇಷ್ಟಪಡ್ತೇವೆ. ಆದ್ರೆ ನಾವು ದೇವರನ್ನ ಪ್ರೀತಿಸ್ತಾ ಇಲ್ಲ. ನಾವು ಹೇಳ್ಬಹುದು, ಬಾಯಿ ಮಾತಿಂದ ಹೇಳ್ತೀವಿ, ಆದ್ರೆ ನಮ್ಮ ಮನಸ್ಸುಗಳಲ್ಲಿ ಅದು ಇರೋದಿಲ್ಲ. ನಾವು ಬಾಯಿ ಮಾತಿನಿಂದ ಹೇಳ್ತೀವಿ. ಪೇತ್ರನೂ ಸಹ ಯೇಸುಸ್ವಾಮಿಯನ್ನ ಹಿಡಿದುಕೊಡುವಂತ ರಾತ್ರಿಯಲ್ಲಿ ಹೀಗೆ ಹೇಳ್ತಾನೆ, ನಿನಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೇನೆ, ನಿನಗೋಸ್ಕರ ನಾನು ಪ್ರಾಣ ಬೇಕಾದರೂ ಕೊಡ್ತೇನೆ ಅಂತ ಹೇಳ್ತಾನೆ. ಆದ್ರೆ ಆ ಸಮಯ ಬರುವಾಗ ಯೇಸುಸ್ವಾಮಿ ಯಾರಂತಾನೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಇವತ್ತು ಅನೇಕರು ಅದೇ ರೀತಿಯಾಗಿದ್ದಾರೆ. ನಿಮಗೂ ಪ್ರಾಮಿಸ್ ಮಾಡಿರೋರು ಅನೇಕರು ಅದೇ ರೀತಿಯಾಗಿರಬಹುದು. ನಿಮ್ಮನ್ನ ಇವಾಗ ಹೇಳಿರ್ಬಹುದು, ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ, ಹಾಗೆ ಪ್ರೀತಿಸ್ತೀನಿ, ನನ್ನ ಜೀವ ನೀ ನನಗೆ ಎಲ್ಲವೂ, ನೀ ನನ್ನ ಹಾಗೆ ನೋಡ್ಕೊಳ್ತೇನೆ ಅಂತ ನಿಮ್ಗೆ ವಾಗ್ದಾನಗಳನ್ನ ಮಾಡಿರ್ಬೋದು. ಆದ್ರೆ ಆ ಸಮಯಗಳು ಬರುವಾಗ, ಕಷ್ಟಗಳು ಜೀವಿತದಲ್ಲಿ ಬರುವಾಗ ನಿಮ್ಮನ್ನ ಕೈ ಬಿಟ್ಟು ಹೋಗ್ತಾರೆ. ನಾವು ದೇವರನ್ನ ಪ್ರೀತಿಸುವುದಾದರೆ ನಾವು ನಿಜವಾಗಿಯೂ ಆತನಿಗಾಗಿ ಜೀವಿಸಲು ನಾವು ತೀರ್ಮಾನವನ್ನು ತೆಗೆದುಕೊಳ್ತೇವೆ. ಅನೇಕ ಸಲ ನಮ್ಮ ಪ್ರೀತಿ ಹೇಗಾಗಿರ್ತದೆ ಅಂದ್ರೆ ಬರೀ ಬಾಯಿ ಮಾತಿನ ಪ್ರೀತಿ ಆಗಿರ್ತದೆ. ಯೋಹಾನನ ಪತ್ರಿಕೆಯಲ್ಲಿ ನಾವು ಕಾಣ್ತೇವೆ, ನಿಮ್ಮ ಪ್ರೀತಿಯು ಕ್ರಿಯೆಗಳಲ್ಲಿರಬೇಕು, ನಿಮ್ಮ ಪ್ರೀತಿಯು ನಿಮ್ಮ ನಡತೆಯಲ್ಲಿರಬೇಕು. ನಡತೆಯಲ್ಲಿಲ್ಲ, ಕ್ರಿಯೆಯಲ್ಲಿಲ್ಲ, ಬರೀ ಬಾಯಿ ಮಾತಿನಿಂದ ಪ್ರೀತಿಸ್ತೀನಿ ಅಂದ್ರೆ ಯಾವ ಪ್ರಯೋಜನವಿಲ್ಲ. ಇನ್ನು ಕೆಲವರಿದ್ದಾರೆ, ಪ್ರೀತಿಸ್ತೀನಿ ಅಂತ ಹೇಳ್ತಾರೆ, ಆದ್ರೆ ದೇವರನ್ನ ಪ್ರೀತಿಸೋದಿಲ್ಲ. ದೇವರು ಕೊಟ್ಟಂತಹ ಐಶ್ವರ್ಯವನ್ನ ಪ್ರೀತಿಸ್ತಾರೆ, ದೇವರು ಕೊಟ್ಟಂತಹ ಹಣವನ್ನ ಪ್ರೀತಿಸ್ತಾರೆ, ದೇವರು ಕೊಟ್ಟಂತಹ ವೈಭೋಗಗಳನ್ನ ಪ್ರೀತಿಸ್ತಾರೆ. ಹಾಗೂ ಇನ್ನೂ ಕೆಲವರಿದ್ದಾರೆ, ಅನೇಕ ಪುರುಷರನ್ನ ಸ್ತ್ರೀಯರನ್ನ ಪ್ರೀತಿಸ್ತಾರೆ. ಇಂದು ಈ ವಿಡಿಯೋ ನೋಡ್ತಾ ಇರುವಂತ ಪ್ರತಿಯೊಬ್ಬ ಯವನಸ್ಥರಿಗೆ ನಾನು ಒಂದು ಪ್ರಶ್ನೆಯನ್ನ ಕೇಳಬೇಕೆಂದುಕೊಂಡಿದ್ದೇನೆ. ಆ ಪ್ರಶ್ನೆ ಏನೆಂದ್ರೆ, ನಾವು ಒಂದು ಹೆಣ್ಣನ್ನ ಆಗಲಿ ಅಥವಾ ಗಂಡನ್ನಾಗ್ಲಿ ಮದುವೆಗೆ ಮುಂಚೆ ಪ್ರೀತಿಸೋದು ಸರಿಯೋ ಅಥವಾ ತಪ್ಪೋ ಎಂದು ನೀವು ಕಮೆಂಟ್ ಸೆಷನ್ ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಖಂಡಿತವಾಗಿಯೂ ಮುಂದಿನ ಗುರುವಾರ ಇದರ ಕುರಿತಾಗಿ ಸತ್ಯವೇದ ಏನೆಂದು ಹೇಳ್ತದೆ ಎಂದು ನಾನು ನಿಮಗೆ ತಿಳಿಸಿಕೊಡ್ತೇನೆ. ದಯಮಾಡಿ ಮತ್ತೊಮ್ಮೆ ಕೇಳಿಸಿಕೊಳ್ಳಿ. ಇದನ್ನ ಕೇಳ್ತಾ ಇರುವಂತಹ ಸಹೋದರ ಸಹೋದರಿಯರೇ, ಮದುವೆಗೆ ಮುಂಚೆ ಪ್ರೀತಿಸೋದು, ಒಂದು ಹೆಣ್ಣನ್ನ ಅಥವಾ ಒಂದು ಗಂಡನ್ನ ಪ್ರೀತಿಸೋದು ತಪ್ಪೋ ಸರಿಯೋ ಎಂದು ನೀವು ಈ ಒಂದು ವಿಡಿಯೋದ ಕಮೆಂಟ್ನಲ್ಲಿ ಹಾಕುವುದಾದರೆ ನಾವು ಮುಂದಿನ ವಾರ ಅದರ ಕುರಿತಾಗಿ ನಾವು ಧ್ಯಾನಿಸ್ಲಿಕ್ಕಿದ್ದೇವೆ. ಮದುವೆಗೆ ಮುಂಚೆ ಪ್ರೀತಿಸೋದು, ಕ್ರೈಸ್ತರಾದವರು ಮದುವೆಗೆ ಮುಂಚೆ ಪ್ರೀತಿಸೋದು ತಪ್ಪೋ ಸರಿಯೋ ಎಂದು ನಾವು ಧ್ಯಾನಿಸೋಣ. ಯಾಕೆಂದ್ರೆ ಈ ಇಂದು ಕ್ರೈಸ್ತ ಸಮಾಜದಲ್ಲಿ ಇದೊಂದು ವಿವಾದಾತ್ಮಕ ವಿಷಯವಾಗಿದೆ. ಅನೇಕರು ದೇವರ ವಾಕ್ಯವನ್ನ ಹಿಡಿದು ಎಕ್ಸ್ಪ್ಲೈನ್ ಮಾಡ್ತಾರೆ ತಾವು ಸರಿ ಅಂತ ಹೇಳಿಸಿಕೊಳ್ಳಲು. ಈಗಲೇ ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮಗೆ ಅದು ಸರಿಯಾಗೋದಿಲ್ಲ. ನಿಮ್ಮ ಅಭಿಪ್ರಾಯಗಳನ್ನ ನೀವು ತಿಳಿಸಿ ದೇವರ ಮಾತು ಏನಾಗಿದೆ ಎಂದು ಮುಂದಿನ ವಾರ ನಾವು ತಿಳಿದುಕೊಳ್ಳೋಣ. ಸರಿ, ಈಗ ನಾವು ನಮ್ಮ ವಿಷಯಕ್ಕೆ ಬರೋಣ. ನಾವು ಪ್ರತಿದಿನವೂ ದೇವರೊಟ್ಟಿಗೆ ಮಾತನಾಡುವವರಾಗಬೇಕು, ನಡೆಯುವವರಾಗಬೇಕು, ಆತನನ್ನು ಪ್ರೀತಿಸಬೇಕು. ಆಗಲೇ ನಮ್ಮಲ್ಲಿ ಪಾಪದ ಆಳ್ವಿಕೆ ಉಂಟಾಗೋದಿಲ್ಲ. ಅನೇಕ ಶೋಧನೆಗಳು ಬರ್ತದೆ, ಬರಲ್ಲ ಅಂತ ನಾನು ಹೇಳಲ್ಲ. ಅನೇಕ ಆಶೆಗಳನ್ನ ನಿಮ್ಮ ಕಣ್ಣಿನ ಎದುರುಗಡೆ ಈ ಲೋಕ ಉಂಟು ಮಾಡ್ತದೆ. ಆದರೆ ಕ್ರಿಸ್ತನು ನಿನ್ನಲ್ಲಿ ಜೀವಿಸುವಾಗ, ಕ್ರಿಸ್ತನು ನಿನ್ನಲ್ಲಿ ಇರುವಾಗ, ಕ್ರಿಸ್ತನ ಪ್ರೀತಿ ನಿನ್ನಲ್ಲಿ ಇರುವುದಾದ್ರೆ, ಕ್ರಿಸ್ತನನ್ನ ನೀನು ಪ್ರೀತಿಸುವುದಾದ್ರೆ, ಅದನ್ನೆಲ್ಲ ನೀನು ಏನೆಂದು ಭಾವಿಸ್ತೀಯ ಅಂದ್ರೆ ಒಂದು ಕಸವೆಂದು ಭಾವಿಸ್ತೀಯ. ಮೋಶೆ ಹೇಳ್ತಾನೆ, ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದಲ್ಲಿ ನಾವು ಕಾಣ್ತೇವೆ, ನಂಬಿಕೆಯ ವೀರರ ಪಟ್ಟಿಗಳನ್ನ ಅಲ್ಲಿ ನಾವು ಕಾಣ್ತೇವೆ. ಮೋಶೆ ಹೇಳ್ತಾನೆ ಇಬ್ರಿಯರಿಗೆ 11ನೇ ಅಧ್ಯಾಯ 25ನೇ ವಚನದಲ್ಲಿ, ಸ್ವಲ್ಪ ಕಾಲ ಪಾಪ ಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನಿಸಿಕೊಂಡನು. ಸ್ವಲ್ಪ ಕಾಲ ನೋಡಿ, ಸ್ವಲ್ಪ ಕಾಲ ಪಾಪ ಭೋಗವನ್ನು ಅನುಭವಿಸುವುದಕ್ಕಿಂತ. ಹಾಗಾದ್ರೆ ನೀವಿವತ್ತು ಸ್ವಲ್ಪ ಕಾಲದ ಖುಷಿಗೋಸ್ಕರ ಅನೇಕ ಯವನಸ್ಥರು ರಾತ್ರಿ ರೂಮ್ಗಳಲ್ಲಿ ಒಬ್ಬರೇ ಇರುವಾಗ ಬೇಡವಾದ ವಿಡಿಯೋಸ್ಗಳನ್ನ ನೋಡುತ್ತಾ, ಬೇಡವಾದ ಕಾರ್ಯಗಳನ್ನ ಮಾಡುತ್ತಾ, ಸ್ವಲ್ಪ ಕಾಲದ ಪಾಪ ಭೋಗಕ್ಕೋಸ್ಕರ ದೇವರನ್ನ ನಿಮ್ಮಿಂದ ದೂರ ಮಾಡಿಕೊಳ್ತಾ ಇದ್ದೀರಾ. ನಿಜವಾದ ಪ್ರೀತಿಯನ್ನ, ನಿಜವಾದ ಸಂತೋಷವನ್ನ, ನಿಜವಾದ ಆಶೀರ್ವಾದವನ್ನ ಕಳೆದುಕೊಂಡು ಬಿಡ್ತೀರಾ. ಹಾಗಾಗಿ ದಯಮಾಡಿ ನೀವಿವತ್ತು ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಾ ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೊಳ್ಳಿ ವಾಕ್ಯದ ಮೂಲಕ. ಅನೇಕ ಸಲ ನೀವು ಹೇಳಬಹುದು, ನನಗೆ ಶೋಧನೆ ಬಂತು, ನಾನು ಬಿದ್ದು ಹೋದೆ. ನಾವು ಸತ್ಯವೇದದಲ್ಲಿ ಒಬ್ಬ ಯವನಸ್ಥನನ್ನ ಕಾಣ್ತೇವೆ, ಆತನ ಹೆಸರು ಯೋಸೇಫನು. ಯೋಸೇಫನು ಸಹ ತನ್ನ ಜೀವಿತದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಬೇಕಾಯಿತು. ಅವನು ಯವನ ಪ್ರಾಯದಲ್ಲಿರುವಾಗ ಅತಿ ಸುಂದರನಾಗಿದ್ದನು. ಅವನು ಒಂದು ಮನೆಯಲ್ಲಿ ಕೆಲಸಕ್ಕೆ ಇರ್ತಾನೆ. ಆ ಕೆಲಸದಲ್ಲಿ ಇರುವಾಗ ಆ ಮನೆಯ ಯಜಮಾನಿಯೇ ಯೋಸೇಫನ ಮೇಲೆ ಕಣ್ಣಾಕ್ತಾಳೆ. ಯೋಸೇಫನ ಮೇಲೆ ಕೆಟ್ಟದ್ದಾಗಿ ನಡೆದುಕೊಳ್ಳಲು ಆಕೆ ಪ್ರೇರೇಪಿಸ್ತಾಳೆ. ಆದರೆ ಯೋಸೇಫನ ಏನ್ ಮಾಡ್ತಾನೆ ಗೊತ್ತಾ? ಈ ಪಾಪ ಎಂಬುದು ನಮ್ಮನ್ನ ಒಂದೇ ದಿವಸದಲ್ಲಿ ಅಥವಾ ಒಂದೇ ಕ್ಷಣದಲ್ಲಿ ಕಾಡೋದಿಲ್ಲ. ಈಗ ನಿಮಗೆ ಯಾವುದಾದ್ರೂ ಒಂದು ವಿಷಯವಾಗಿ ಶೋಧನೆಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಾ ಅಂದ್ರೆ, ಶೋಧನೆ ಅಂದ್ರೆ ಅನೇಕ ವಿಧವಾದ ಶಾರೀರಿಕ ಹೋರಾಟ ಆಗಿರ್ಬೋದು, ಮಾನಸಿಕ ಹೋರಾಟ ಆಗಿರ್ಬೋದು, ಕೆಟ್ಟ ಆಲೋಚನೆಗಳನ್ನ ತರುವಂಥದ್ದಾಗಿರ್ಬೋದು, ಅಥವಾ ಫೋನ್ಗಳಲ್ಲಿ ಬೇಡವಾದದ್ದನ್ನ ನೋಡುವಂಥದ್ದಾಗಿರಬಹುದು, ಅಥವಾ ಸೆಕ್ಯುಲರ್ ಮ್ಯೂಸಿಕ್ಗಳನ್ನ, ಫಿಲಿಮ್ಗಳನ್ನ, ಹೀಗೆ ಕೆಟ್ಟ ಸಹವಾಸಗಳನ್ನ, ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಬೇಡವಾದ ವಿಡಿಯೋ ಚಾಟ್ಗಳನ್ನಾಗಿರ್ಬೋದು, ವಿಡಿಯೋ ಕಾಲ್ಗಳನ್ನಾಗಿರ್ಬೋದು, ಹೇಳ್ತಾ ಹೋದ್ರೆ ಇನ್ನು ಅನೇಕ ಶೋಧನೆಗಳು ಇಂದಿದೆ. ಯಾಕೆಂದ್ರೆ ಎಲ್ಲ ನಮ್ಮ ಕೈಯಲ್ಲಿರುವಂಥ ಈ ಮೊಬೈಲಿಂದ. ಈ ಮೊಬೈಲ್ನಲ್ಲಿ ನಾವು ಏನಾಗಿದ್ದೇವೆ ಅಂದ್ರೆ, ಇವತ್ತು ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ತಿಳಿದುಕೊಳ್ಬೇಕಂದ್ರೆ ನಿಮ್ಮ ಮೊಬೈಲ್ನ ತೆಗೆದು ನೋಡಿದ್ರೆ ಸಾಕು, ನೀವು ಎಂತಹ ಕ್ಯಾರೆಕ್ಟರ್ ಉಳ್ಳವರು ಎಂದು ಗೊತ್ತಾಗ್ತದೆ. ಯಾಕೆಂದ್ರೆ ನಿಮ್ಮ ಮೊಬೈಲ್ನಲ್ಲೇ ಎಲ್ಲವೂ ಅಡಕವಾಗಿದೆ. ಇಂದು ನಮಗೆ ಈ ಮೊಬೈಲ್ನನ್ನೇ ಗೆಲ್ಲಕ್ಕೆ ಆಗ್ತಾ ಇಲ್ಲ. ಆದ್ರೆ ಇಲ್ಲಿ ಯೋಸೇಫನ್ ಏನ್ ಮಾಡ್ತಾ ಇದ್ದಾನೆ ಗೊತ್ತಾ? ಈ ಯೋಸೇಫನಿಗೆ ಪಾಪ ಎನ್ನುವುದು ಒಂದೇ ಸಲ ಕಾಡ್ತಾ ಇರ್ಲಿಲ್ಲ, ಬರೀ ಒಂದ್ಸಲ ಮಾತ್ರ. ಈಗ ನೀವು ನೆನ್ಸ್ಕೊಳ್ಬಹುದು, ನೀವು ಈಗ ಒಂದು ತೀರ್ಮಾನವನ್ನು ತೆಗೆದುಕೊಂಡಿರ್ಬೋದು, ನಾನು ಇನ್ಮೇಲೆ ಫೋನಲ್ಲಿ ಬೇಡವಾಗಿರುವಂತಹ ವಿಡಿಯೋಸ್ಗಳನ್ನ, ಕೆಟ್ಟದಾಗಿರುವ ವಿಡಿಯೋಸ್ಗಳನ್ನ ನಾನು ನೋಡೋದಿಲ್ಲ ಅಂತ ನೀವು ತೀರ್ಮಾನ ತೆಗೆದುಕೊಂಡಿದ್ದೀರಾ ಅಂದುಕೊಳ್ಳಿ. ಆಗ ನೀವು ಒಬ್ಬರೇ ಕೂತಿರುವಾಗ, ನೀವು ಮನೆಯಲ್ಲಿ ಯಾರೂ ಇರೋದಿಲ್ಲ ಅಥವಾ ನಿಮ್ಮ ರೂಮಲ್ಲಿ ನೀವು ಒಬ್ಬರೇ ಇರ್ತೀರಾ, ನಿಮ್ಮ ಕೈಯಲ್ಲಿ ಫೋನ್ ಇರುತ್ತೆ. ಆಗ ನಿಮಗೆ ಅದರ ನೆನಪು ಬರ್ತಾ ಇರುತ್ತೆ, ನೋಡಬೇಕು ಎನ್ನುವಂಥ ಒಂದು ಟೆಂಪ್ಟೇಷನ್ ನಿಮಗೆ ಕಾಡ್ತಾ ಇರುತ್ತೆ. ನೋಡಬೇಕು, ತೆಗಿಬೇಕು, ಓಪನ್ ಮಾಡಬೇಕು, ನಾನು ಮುಂಚೆ ಮಾಡ್ತಿದ್ದ ಕಾರ್ಯ ಮಾಡಬೇಕಂತ ನಿಮಗೆ ಅನಿಸ್ತಾ ಇರುತ್ತೆ. ಅದು ಒಂದು ದಿನ ಅನಿಸಿ ಮತ್ತೆ ಹೋಗೋದಿಲ್ಲ. ಮತ್ತೆ ಇನ್ನೊಂದು ದಿವಸ ನೀವು ಒಂಟಿಯಾಗಿರುವಾಗ ಮತ್ತೆ ಅದು ನಿಮ್ಮನ್ನ ಕಾಡುತ್ತೆ. ಇಂದು ಯವನಸ್ಥರು ನಿಜವಾಗಿಯೂ ಕ್ರಿಸ್ತನಲ್ಲಿ ನೀವು ಏನಾಗಿದ್ದೀರಾ ಅಂತ ನೀವು ತಿಳಿದುಕೊಳ್ಬೇಕಾದ್ರೆ, ನೀವು ಒಂಟಿಯಾಗಿದ್ದಾಗ ಏನಾಗಿರ್ತೀರೋ ಅದೇ ನೀವು ನಿಜವಾದ ಕ್ಯಾರೆಕ್ಟರ್ ನಿಮ್ಮದಾಗಿರುತ್ತೆ. ಒಂಟಿಯಾಗಿದ್ದಾಗ ನೀವು ದೇವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ, ದೇವರಿಗೆ ಸಮಯವನ್ನ ಕೊಡ್ತಾ ಇದ್ದೀರಾ, ಅಥವಾ ದೇವ್ರ ವಾಕ್ಯ ಓದ್ತಾ ಇದ್ದೀರಾ, ಏನು ಅಥವಾ ಪ್ರಸಂಗಗಳನ್ನ ಕೇಳ್ತಾ ಇದ್ದೀರಾ, ಯಾವ ಕಾರ್ಯ ನೀವು ಮಾಡ್ತೀರೋ ಅದೇ ನಿಜವಾದಂತಹ ಕ್ಯಾರೆಕ್ಟರ್ ನಿಮ್ದಾಗಿರುತ್ತೆ. ಇಲ್ಲಿ 39ನೇ ಅಧ್ಯಾಯದಲ್ಲಿ ಯೋಸೇಫನ ಕ್ಯಾರೆಕ್ಟರ್ ಎಂಥದೆಂದು ನಾವು ತಿಳಿದುಕೊಳ್ಳಬಹುದಾಗಿದೆ. ಯೋಸೇಫನ ಕ್ಯಾರೆಕ್ಟರ್ ಅದು ದೇವರನ್ನ ಮೆಚ್ಚಿಸುವಂತ ಕ್ಯಾರೆಕ್ಟರ್ ಆಗಿತ್ತು. ಆತನು ಯಾವಾಗಲೂ ಪರಿಶುದ್ಧತೆಯಲ್ಲೇ ಜೀವಿಸಬೇಕೆಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದನು. ಯೋಸೇಫನ ಜೀವಿತವನ್ನ ನಾವು ನೋಡುವುದಾದ್ರೆ ಖಂಡಿತವಾಗಿಯೂ ನಾವು ಮುಂದೆ ಬರುವಂತಹ ದಿನಗಳಲ್ಲಿ ಕಲಿತುಕೊಳ್ಳೋಣ. ಆತನ ಜೀವಿತದಿಂದ ನಮಗೆ ಉಪಯೋಗವುಳ್ಳಂಥ ಆತ್ಮಿಕ ಪಾಠಗಳೇನು ಎಂದು ನಾವು ತಿಳಿದುಕೊಳ್ಳೋಣ. ಆದರೆ ಯೋಸೇಫನಿರುವ ಸ್ಥಳ ಎಂಥ ಸ್ಥಳ ಆಗಿದೆ ಅಂದರೆ ಅಲ್ಲಿ ಯಾರು ಕ್ರೈಸ್ತರಿಲ್ಲ, ಅಲ್ಲಿ ಯಾರು ಕ್ರೈಸ್ತರಿಲ್ಲ, ಅಲ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಲಿಕ್ಕೆ ಯಾವ ಗುರು ಹಿರಿಯರೂ ಇಲ್ಲ. ಆದಾಗ್ಯೂ ಸಹ ಅವನೊಂದು ಮಾತು ಹೇಳ್ತಾನೆ. ಆ ಪೋಟಿಫೋರನ ಹೆಂಡತಿ ಪ್ರತಿದಿನ ಕಾಡ್ತಾ ಇರ್ತಾಳೆ. ಒಂದು ದಿನ ಅಲ್ಲ, ನೀವು 39ನೇ ವಾಕ್ಯವನ್ನ ಓದ್ರಿ, ಆದಿಕಾಂಡದಲ್ಲಿ 39ನೇ ಅಧ್ಯಾಯವನ್ನ ನೀವು ಓದುವಾಗ ನಿಮಗೆ ಅರ್ಥ ಆಗ್ತದೆ. ಪ್ರತಿದಿನ ಆಕೆ ಕಾಡ್ತಾ ಇರ್ತಾಳೆ. ಒಂದು ದಿವಸ ಆತನ ಏನ್ ಮಾಡ್ತಾನೆ ಅಂದ್ರೆ ಆಕೆಯ ಕೈಯಿಂದ ತಪ್ಪಿಸಿಕೊಂಡು ಓಡಿ ಹೋಗ್ತಾನೆ. ಆಕೆ ಪಾಪ ಮಾಡುವಾಗ, ಪಾಪ ಮಾಡ್ಲಿಕ್ಕೆ ಪ್ರೇರೇಪಿಸುವಾಗ ಯೋಸೇಫನು ಪೋಟಿಫೋರನ ಹೆಂಡತಿಗೆ ಒಂದು ಉತ್ತರವನ್ನ ಕೊಡ್ತಾನೆ. ಆ ಉತ್ತರ ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಆತನಿಗೆ ದೇವರ ಮೇಲೆ ಎಷ್ಟು ಭಯವಿತ್ತು, ಆತನಿಗೆ ಎಷ್ಟು ದೇವರ ಮೇಲೆ ಪ್ರೀತಿ ಇತ್ತು, ಆತನಿಗೆ ಎಷ್ಟು ದೇವರ ಮೇಲೆ ಭಯಭಕ್ತಿ ಇತ್ತು ಎಂದು ತೋರಿಸಿಕೊಡುವಂಥದ್ದಾಗಿದೆ. ಆದಿಕಾಂಡ 39ನೇ ಅಧ್ಯಾಯ 9ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಈ ಮನೆಯಲ್ಲಿ ಅವನು ನನಗಿಂತ ದೊಡ್ಡವನಲ್ಲ, ನೀನು ಅವನ ಧರ್ಮಪತ್ನಿ ಆದುದರಿಂದ ನಿನ್ನನ್ನು ಮಾತ್ರ ನನಗೆ ಅಧೀನ ಮಾಡಲಿಲ್ಲ. ಹೀಗಿರುವಲ್ಲಿ ನಾನು ಇಂತಹ ಮಹಾ ದುಷ್ಕೃತ್ಯವನ್ನ ನಡೆಸಿ ದೇವರಿಗೆ ವಿರುದ್ಧವಾಗಿ ಹೇಗೆ ಪಾಪ ಮಾಡಲಿ ಎಂದು ತನ್ನ ದಣಿಯ ಹೆಂಡತಿಗೆ ಉತ್ತರ ಕೊಟ್ಟನು. ಇಲ್ಲಿ ಹೇಗೆ ಉತ್ತರ ಕೊಡ್ತಾ ಇದ್ದಾನೆ? ಇಂತಹ ದುಷ್ಕೃತ್ಯನ ನಾನು ಹೇಗೆ ದೇವರ ಮುಂದೆ ಮಾಡಲಿ? ಯೋಸೇಫನಿಗೆ ಎಂಥ ಭಯವಿತ್ತು ನೋಡಿ ದೇವರ ಮೇಲೆ, ಎಂತಹ ಪ್ರೀತಿ ಇತ್ತು ದೇವರ ಮೇಲೆ. ಯಾಕೆಂದ್ರೆ ಆತನಿಗೆ ಗೊತ್ತಿತ್ತು, ನನ್ನನ್ನು ಯಾರು ನೋಡ್ಲಿ ನೋಡದೇ ಇರಲಿ, ನನ್ನ ತಂದೆಯವ್ರ ಮನೆಯವ್ರು ನೋಡದೇ ಇರಬಹುದು, ನನ್ನ ಅಣ್ಣ ತಮ್ಮಂದಿರು ನೋಡದೇ ಇರಬಹುದು, ಅಥವಾ ನನ್ನ ಪಕ್ಕದ ಮನೆಯವರು ಯಾರು ನನ್ನನ್ನು ನೋಡ್ತಾರೆ, ಯಾರು ನನ್ನನ್ನು ನೋಡ್ತಾರೋ ಇಲ್ವೋ, ಆದರೆ ನನ್ನನ್ನು ಸೃಷ್ಟಿಸಿದ ಆತನು ನನ್ನನ್ನು ನೋಡ್ತಾ ಇರ್ತಾನೆ, ನನ್ನ ಸೃಷ್ಟಿಸಿದ ಆತನು ನನ್ನ ಮೇಲೆ ದೃಷ್ಟಿಯನ್ನ ಇಟ್ಟಿದ್ದಾನೆ ಎಂದು ಒಂದು ಆತನ ಮೈಂಡಲ್ಲಿ ಯಾವಾಗಲೂ ಇತ್ತು. ಆತನು ದೇವರಿಗೆ ಭಯಪಡುವಂತಹ ವ್ಯಕ್ತಿಯಾಗಿದ್ದನು. ಆದ ಕಾರಣವೇ ಅವನು ಹೀಗೆ ರಿಪ್ಲೈ ಮಾಡ್ತಾ ಇದ್ದಾನೆ. ಇಂತಹ ಶೋಧನೆ ನಮಗ್ ಬಂದಿದ್ರೆ ನಾವೇನ್ ಮಾಡ್ತಾ ಇದ್ವಿ? ಏ ಪರವಾಗಿಲ್ಲ, ನಮ್ಮ ತಂದೆ ತಾಯಿ ಗೊತ್ತಾಗ್ತಾ ಇಲ್ಲ, ನಮ್ಮ ವಾರ್ಡನ್ ಗೊತ್ತಾಗ್ತಿಲ್ಲ, ಹಾಸ್ಟೆಲಲ್ಲಿ ಇದ್ರೆ ಇವತ್ತು ಎಷ್ಟೋ ಯವನಸ್ಥರು ಹೀಗೆ ಮಾಡೋದು. ಹಾಸ್ಟೆಲಲ್ಲಿ ವಾರ್ಡನ್ಗಳಿಗೆ ಇಲ್ದಿದ್ರೆ ಸುಳ್ಳು ಹೇಳಿ ಹೋಗುವಂಥದ್ದು, ಟೀಚರ್ಗಳಿಗೆ ಇಲ್ಲಿದೆ ಸುಳ್ಳು ಹೇಳಿ ಹೋಗುವಂಥದ್ದು, ಕೆಲಸ ಮಾಡೋ ಸ್ಥಳದಲ್ಲಿ ಇಲ್ದಿದ್ರೆ ಸುಳ್ಳು ಹೇಳಿ ಆ ಕೆಲಸವನ್ನ ತಪ್ಪಿಸಿಕೊಂಡು ಬೇಡವಾದ ಪಾಪದ ಮಾರ್ಗಕ್ಕೆ ಹೋಗ್ಲಿಕ್ಕೆ ಸುಳ್ಳು ಹೇಳಿ ಇಂದು ಅನೇಕ ಯವನಸ್ಥರು ಹೋಗ್ತಾ ಇದ್ದಾರೆ. ಅವ್ರನ್ನ ನೆನ್ಸ್ಕೊಳ್ತಾರೆ, ಯಾರಿಗೂ ಗೊತ್ತಾಗ್ತಾ ಇಲ್ಲ, ನನ್ನ ತಂದೆ ತಾಯಿಗಳು ಊರಿನಲ್ಲಿದ್ದಾರೆ, ನನ್ನ ಬಂಧು ಮಿತ್ರರು ಯಾರಿಗೂ ಗೊತ್ತಾಗ್ತಾ ಇಲ್ಲ, ನನ್ನ ಅಕ್ಕಪಕ್ಕದವ್ರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಂದನ್ನ ನೆನಪಿನಲ್ಲೇ ಇಟ್ಟುಕೊಳ್ಳಿ, ಯಾರು ನಿನ್ನನ್ನ ನೋಡ್ಲಿ ನೋಡದೇ ಇರ್ಲಿ, ಆದ್ರೆ ಯೇಸು ಸ್ವಾಮಿ ಯಾವಾಗಲೂ ನಿಮ್ಮನ್ನು ನೋಡುವಾತನಾಗಿದ್ದಾನೆ. ಪ್ರೀತಿಯ ಯವನಸ್ಥರೇ, ದಯಮಾಡಿ ಯೋಚನೆ ಮಾಡಿ, ನಿಮ್ಮನ್ನ ಯಾರು ನೋಡದೇ ಇರ್ಲಿ ಅಥವಾ ನೋಡ್ಲಿ, ದೇವರು ನಿಮ್ಮನ್ನ ನೋಡ್ತಾ ಇದ್ದಾರೆ. ದೇವರು ನೋಡುವಾಗ ನಿಮ್ಮ ದೃಷ್ಟಿ, ನಿಮ್ಮ ನಡತೆ, ನಿಮ್ಮ ಆಲೋಚನೆ, ನಿಮ್ಮ ಕ್ರಿಯೆಗಳು ಹೇಗಿದೆ? ಯೋಸೇಫನ್ ಹೇಳ್ತಾ ಇದ್ದಾನೆ, ಮಹಾ ದುಷ್ಕೃತ್ಯವನ್ನ ನಾನು ದೇವ್ರ ಮುಂದೆ ಹೇಗೆ ಮಾಡ್ಲಿ? ಯಾಕೆಂದ್ರೆ ದೇವ್ರು ನೋಡ್ತಾ ಇದ್ದಾರೆ. ಇಂದು ನಾವು ಕೆಟ್ಟ ಕೆಲಸವನ್ನ ಮಾಡುವಾಗ ನಮಗೆ ಈ ಒಂದು ಭಯ ನಮ್ಮಲ್ಲಿ ಇದೆಯಾ ದೇವ್ರ ಮೇಲೆ? ಯಾಕೆ ಪಾಪದಲ್ಲಿ ಬೀಳ್ತೇವೆ ಗೊತ್ತಾ? ನಮಗೆ ನಿಜವಾಗಿಯೂ ದೇವರ ಮೇಲೆ ಭಯವಿಲ್ಲ, ದೇವರ ಮೇಲೆ ಪ್ರೀತಿ ಇಲ್ಲ.
ನೀವು ಇನ್ನೊಬ್ಬರನ್ನ ಯಾರನ್ನೋ ಪ್ರೀತಿಸ್ತಾ ಇದ್ರೆ ನೀವು ಪ್ರೀತಿ ಪಾತ್ರರಿಗೆ ನೋವಾಗುವಂತ ಕೆಲಸಗಳನ್ನ ಮಾಡ್ತೀರಾ? ಇಲ್ಲ ಅಲ್ವಾ? ಅದೇ ರೀತಿಯಾಗಿ ದೇವರನ್ನ ನೀವು ನಿಜವಾಗ್ಲೂ ಪ್ರೀತಿಸುವುದಾದ್ರೆ ಹೇಗೆ ನಿಮ್ಮಿಂದ ಪಾಪ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ? ನೀವು ನಿಜವಾಗಿಯೂ ಪಾಪ ಮಾಡುವುದಾದ್ರೆ ನಿಮ್ಮ ಪ್ರೀತಿಯು ಬಾಯಿ ಮಾತಿನಿಂದ ಅಷ್ಟೇ, ಹೃದಯದಿಂದ ಬರ್ತಾ ಇಲ್ಲ. ಯೋಸೇಫನಲ್ಲಿದ್ದಂತಹ ದೇವರ ಮೇಲಿನ ಪ್ರೀತಿ, ಭಕ್ತಿ, ಭಯ ಇಂದು ನಮ್ಮಲ್ಲಿದೆಯಾ? ಯವನಸ್ಥನಾದಂಥ ಯೋಸೇಫನು ತನ್ನ ಜೀವಿತದಲ್ಲಿ ಅರಿತುಕೊಂಡಿದ್ದನು, ದೇವರ ವಿರುದ್ಧವಾಗಿ ನಾವು ಪಾಪ ಮಾಡಬಾರ್ದು, ದೇವರ ವಿರುದ್ಧವಾಗಿ ದುಷ್ಕಾರ್ಯವನ್ನ ಮಾಡಬಾರ್ದು. ಅವನು ಆ ಕೆಲಸವನ್ನ ಏನೆಂದು ಕರಿತಾ ಇದ್ದಾನೆ ಅಂದ್ರೆ ದುಷ್ಕಾರ್ಯ. ಇಂದು ಎಷ್ಟು ಜನ ದುಷ್ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ? ಸುಮ್ಮನೆ ಪ್ರೀತಿ ಎಂಬ ಹೆಸರಿನಲ್ಲಿ ಇಂದು ಅನೇಕ ಯವನಸ್ಥರು ಪಾಪದಲ್ಲಿ ಜೀವಿಸ್ತಾ ಇದ್ದಾರೆ. ಅದು ಪ್ರೀತಿಯಲ್ಲ, ಅದು ವ್ಯಾಮೋಹವಾಗಿದೆ. ಕೌನ್ಸಿಲಿಂಗಿಗೆ ಬರುವಂತ ಅನೇಕ ಯವನಸ್ಥರು ಹೇಳ್ತಾರೆ, ನಾನು ಮದುವೆಗೆ ಮುಂಚೆ ನಾನು ತಪ್ಪು ಮಾಡಿದೆ, ಈಗ ನನ್ನ ಜೀವಿತ ಹೀಗಾಗಿದೆ, ನನಗೆ ಮೋಸ ಆಗಿದೆ, ನಾನು ಏನು ಮಾಡಲಿ? ದಯಮಾಡಿ ಇದೆಲ್ಲ ನಿಮಗೊಂದು ಎಚ್ಚರಿಕೆಯ ಪಾಠಗಳಾಗಿವೆ. ದಯಮಾಡಿ ಯೋಚನೆ ಮಾಡಿ, ನಿಮ್ಮ ಜೀವಿತವನ್ನ ನಾಶ ಮಾಡಿಕೊಳ್ಬೇಡಿ. ನಿಮ್ಮ ತಂದೆ ತಾಯಿಗಳು ಪಡುವ ಕಷ್ಟಗಳನ್ನ ನೆನೆಸಿಕೊಳ್ಳಿ. ಅನೇಕ ತಂದೆ ತಾಯಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಕೂಲಿ ಕೆಲಸಗಳನ್ನ ಮಾಡಿ ತಮ್ಮ ಮಕ್ಕಳು ಓದಬೇಕು, ತಮ್ಮ ಮಕ್ಕಳು ಒಳ್ಳೆಯ ಸ್ಥಾನದಲ್ಲಿ ನಿಲ್ಲಬೇಕು, ನಮ್ಮಂತೆ ನಮ್ಮ ಮಕ್ಕಳು ಆಗಬಾರ್ದು, ನಮ್ಮಂತೆ ನಮ್ಮ ಮಕ್ಕಳು ಕಷ್ಟ ಪಡಬಾರ್ದಂತ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾರೆ. ಅನೇಕ ಯವನಸ್ಥರಿಗೆ ಸಿಂಗಲ್ ಪೇರೆಂಟ್ ಇದ್ದಾರೆ, ಇಲ್ಲ ತಂದೆ ಇರ್ತಾರೆ, ಇಲ್ಲ ತಾಯಿ ಇರ್ತಾರೆ. ಇವರು ಎಷ್ಟು ಕಷ್ಟ ಪಡ್ತಾ ಇರ್ತಾರೆ. ತಂದೆ ಇಲ್ಲದೆ ಮಕ್ಕಳನ್ನ ಬೆಳೆಸುವುದು ಎಷ್ಟು ಕಷ್ಟವಾದ ಸಂಗತಿ ಗೊತ್ತಾ? ಅವರ ಇವರ ಮನೆಯಲ್ಲಿ ಕೂಲಿ ಕೆಲಸಗಳನ್ನ ಮಾಡಿ, ಅವರ ಇವರ ಕಾಲುಗಳನ್ನ ಹಿಡಿದು ಕೆಲಸ ಮಾಡಿ ನಿಮಗೆ ತಂದಾಕ್ತಾ ಇರ್ತಾರೆ. ಆದ್ರೆ ನೀವುಗಳು ಏನ್ ಮಾಡ್ತಾ ಇದ್ದೀರಾ? ಅವರು ಕೊಡುವಂತಹ ಕಷ್ಟಪಟ್ಟು ಕೊಡುವಂತಹ ದುಡ್ಡನ್ನ ವಿದ್ಯಾಭ್ಯಾಸಕ್ಕೆ ಬಳಸ್ತಾ ಇದ್ದೀರೋ ಅಥವಾ ಕೆಟ್ಟ ಕಾರ್ಯಗಳಿಗೆ ಬಳಸ್ತಾ ಇದ್ದೀರೋ? ಸುಳ್ಳು ಹೇಳಿ ನಿಮ್ಮ ತಂದೆ ತಾಯಿಗಳನ್ನ ನೀವು ಮೋಸಪಡಿಸ್ತಾ ಇದ್ದೀರಾ. ಅನೇಕ ತಂದೆಯಂದಿರು ಕೂಲಿ ಕೆಲಸಗಳನ್ನ ಮಾಡಿ ತೋಟಗಳಲ್ಲಿ ಬೆವರು ಸುರಿಸಿ ಬಿಸಿಲಿನಲ್ಲಿ ಬೆಳೆ ಇಲ್ಲದೆ ಮಳೆ ಇಲ್ಲದೆ ಕಷ್ಟಪಡುತ್ತಾ ಮಕ್ಕಳು ಓದ್ಲಿ ಅಂತ ಹಳ್ಳಿಯಿಂದ ಸಿಟಿಗೆ ಕಳಿಸಿದ್ರೆ ಮಕ್ಕಳುಗಳು ಬೇಡವಾದ ದುರಭ್ಯಾಸಗಳನ್ನ ಮಾಡಿಕೊಂಡು ಜೀವಿಸ್ತಾ ಇರ್ತಾರೆ. ಆದ್ರೆ ಯೋಸೆಫನ್ನ ನೋಡಿ, ಅವನು ತನ್ನ ತಂದೆಯಿಂದ ದೂರವಾಗಿ ಐಗುಪ್ತ ದೇಶಕ್ಕೆ ಬಂದಿದ್ದಾನೆ. ಅಲ್ಲಿ ಯಾರು ತನ್ನವರಿಲ್ಲ, ಅಲ್ಲಿ ಯಾರು ಯೇಸುವನ್ನ ನಂಬಿದವರು ಅಂದ್ರೆ ದೇವರನ್ನ ನಂಬಿದವರು ಇಲ್ಲ. ಅವನೊಬ್ಬನೇ ಇಬ್ರಿಯನು ಇಸ್ರಾಯೇಲನಾಗಿದ್ದಾನೆ. ಆದಾಗ್ಯೂ ಸಹ ಅವನು ತನ್ನ ಪರಿಶುದ್ಧತೆಯನ್ನ, ತನ್ನ ಜೀವಿತವನ್ನ ದೇವರಿಗೋಸ್ಕರ ಮುಡಿಪಾಗಿಟ್ಟಿದ್ದನು. ಇಂದು ನಿಮ್ಮ ಜೀವಿತವು ಹೇಗಿದೆ? ಅವನು ಅಷ್ಟು ಮಾತ್ರ ಮಾಡೋದಲ್ಲ, ಅವನು ಆ ಉತ್ತರ ಕೊಟ್ಟು ನೆಕ್ಸ್ಟ್ ವಚನದಲ್ಲಿ ನಾವು ಓದುವುದಾದ್ರೆ, 12ನೇ ವಚನ ನಾವು ಓದುವುದಾದರೆ, ಆಕೆ ಅವನ ಬಟ್ಟೆಯನ್ನು ಹಿಡಿದುಕೊಂಡು ನನ್ನ ಸಂಗಮಕ್ಕೆ ಬಾ ಅನ್ನಲು ಅವನು ತನ್ನ ಬಟ್ಟೆಯನ್ನು ಆಕೆಯ ಕೈ ಮೇಲೆಯೇ ಬಿಟ್ಟು ತಪ್ಪಿಸಿಕೊಂಡು ಓಡಿ ಹೋದನು. ಎಲ್ಲಿಗೆ ಹೋಗ್ತಾ ಇದ್ದಾನೆ? ತಪ್ಪಿಸಿಕೊಂಡು ಓಡಿ ಹೋದನು. ಹಾಗಾದ್ರೆ ಇವತ್ತು ನಮ್ಮ ಜೀವಿತದಲ್ಲಿ ಪಾಪಗಳು ಬರುವುದಾದರೆ ಅಥವಾ ನಮಗೆ ಅನೇಕ ಶೋಧನೆಗಳು ಬರುವುದಾದ್ರೆ ನಾವೇನ್ ಮಾಡಬೇಕು? ತಪ್ಪಿಸಿಕೊಂಡು ಓಡಿ ಹೋಗ್ಬೇಕು. ಯೋಸೇಫನ ಹಾಗೆ ಅವಾಯ್ಡ್ ಮಾಡಬೇಕು. ದೇವ್ರ ವಾಕ್ಯ ಹೇಳುತ್ತೆ, ನಿನ್ನ ಕಣ್ಣು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದ್ರೆ ಅದನ್ನು ಕಿತ್ತು ಬೀಸಾಡು. ಹಾಗಾದ್ರೆ ವಾಕ್ಯದ ಅರ್ಥ ಏನಂದ್ರೆ, ನಿನ್ನನ್ನು ಯಾವುದು ಪಾಪದಲ್ಲಿ ಬೀಳಿಸ್ತಾ ಇದೆ, ಯಾವುದು ನಿನ್ನಿಂದ ದೇವರನ್ನ ದೂರ ಮಾಡ್ತಾ ಇದೆ, ಅದನ್ನ ನೀನು ನಿನ್ನ ಜೀವಿತದಿಂದ ತೆಗೆದು ಹಾಕು. ಅದನ್ನ ನೀನು ನಿನ್ನ ಜೀವಿತದಿಂದ ತೆಗೆದು ಹಾಕಬೇಕಾಗಿದೆ. ನಿನ್ನ ಜೀವಿತದಲ್ಲಿ ಯಾವ್ದು ಇವತ್ತು ದೇವರಿಂದ ದೂರ ಮಾಡ್ತಾ ಇದೆ, ಮೊದಲು ನೀವು ಅದನ್ನ ತೆಗೆದು ಹಾಕಬೇಕು. ಅನೇಕರು ಫೋನ್ ಮಾಡುವಾಗ ಕೇಳ್ತಾರೆ, ನಾನು ಫೋನನ್ನು ತುಂಬಾ ನೋಡ್ತೇನೆ, ಬೇಡವಾಗಿರೋದನ್ನೆಲ್ಲ ನೋಡ್ತೇನೆ, ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ ಅನೇಕರು ಕೇಳ್ತಾರೆ. ಸಿಂಪಲ್ ಉತ್ತರ ಏನಂದ್ರೆ, ಯಾವುದು ನಿಮ್ಮನ್ನ ಪಾಪದಲ್ಲಿ ಬೀಳಿಸಿ ದೇವರಿಂದ ದೂರ ಮಾಡುತ್ತೋ ಅದನ್ನ ನೀವು ನಿಮ್ಮ ಜೀವಿತದಿಂದ ದೂರ ಮಾಡಬೇಕು. ಅದನ್ನ ತೆಗೆದುಹಾಕಿ. ಇನ್ಸ್ಟಾಗ್ರಾಮ್ ಆಗಿದ್ರೆ ಅನ್ಇನ್ಸ್ಟಾಲ್ ಮಾಡಿ, ಫೇಸ್ಬುಕ್ ಆಗಿದ್ರೆ ಅನ್ಇನ್ಸ್ಟಾಲ್ ಮಾಡಿ. ಬೇಡವಾದ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಅಥವಾ ಬೇಡವಾದ ಕೆಟ್ಟದಾದ ರಿಲೇಶನ್ಶಿಪ್ಗಳಾಗಿದ್ರೆ ಅದನ್ನ ಕಟ್ ಮಾಡಿ. ಕೆಲವೊಮ್ಮೆ ಅದನ್ನ ಕಟ್ ಮಾಡಲಿಕ್ಕೆ ನಿಮಗೆ ಬಹಳ ಕಷ್ಟವಾಗಬಹುದು. ಆದ್ರೆ ದೇವರ ಬಳಿ ಪ್ರಾರ್ಥನೆ ಮಾಡಿ, ದೇವರೇ ದಯಮಾಡಿ ಈ ಒಂದು ಸಂಗತಿ, ಈ ಒಂದು ವಿಷಯ ನಿನಗೆ ಇಷ್ಟವಿಲ್ಲದಿದ್ದರೆ ದಯಮಾಡಿ ದೂರ ಮಾಡು, ತೆಗೆದು ಹಾಕು. ನಿನ್ನ ಚಿತ್ತವಿಲ್ಲದೆ ಇರುವುದು ನನಗೆ ಬೇಡಪ್ಪ, ನಿನ್ನ ಚಿತ್ತದ ವಿರುದ್ಧವಾಗಿ ನಾನು ಹೋಗೋದು ಬೇಡಪ್ಪ, ದಯಮಾಡಿ ನನ್ನಿಂದ ದೂರ ಮಾಡು, ಅದನ್ನು ಸಹಿಸಿಕೊಳ್ಳುವ ಶಕ್ತಿ ಕೊಡು ಅಂತ ನೀವು ಪ್ರಾರ್ಥಿಸುವುದಾದರೆ, ಯಾರಾದರೂ ಈ ಸಮಯದಲ್ಲಿ ಇಂತಹ ಬ್ಯಾಡ್ ರಿಲೇಶನ್ಶಿಪ್ಗಳಲ್ಲಿ, ಲಿವಿಂಗ್ ರಿಲೇಶನ್ಶಿಪ್ಗಳಲ್ಲಿ, ಬೇಡವಾದ ಸಂಗತಿಗಳಲ್ಲಿ ಜೀವಿಸುತ್ತಿರುವುದಾದರೆ ಪ್ರಾರ್ಥನೆ ಮಾಡಿ, ಪ್ರಾರ್ಥಿಸಿರಿ, ದೇವರೇ ನನಗೆ ಸಹಾಯ ಮಾಡು, ನಿನ್ನ ಚಿತ್ತವಿಲ್ಲದೆ ಇರುವಂಥದ್ದು ನನಗೆ ಬೇಡ, ನಿನಗಿಷ್ಟವಿಲ್ಲದೆ ಇರುವುದು ನನಗೆ ಬೇಡ, ಇದನ್ನು ನನ್ನ ಜೀವಿತದಿಂದ ಕಡಿದು ಹಾಕು, ತೆಗೆದು ಹಾಕು ಅಂತ ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ದೇವರು ಸಹಾಯ ಮಾಡ್ತಾರೆ. ಆ ಒಂದು ನೋವಿನಿಂದ, ಆ ಒಂದು ಫೀಲಿಂಗ್ಸಿಂದ, ಆ ಒಂದು ಆಶೆಯಿಂದ ಹೊರಗೆ ಬರಲಿಕ್ಕೆ ದೇವರು ಸಹಾಯ ಮಾಡ್ತಾರೆ. ನಿಮ್ಮ ಜೀವಿತದಲ್ಲಿ ಯಾವ ಪಾಪ ನಿಮ್ಮನ್ನ ಆಳ್ವಿಕೆ ಮಾಡ್ತಾ ಇದೆಯೋ ಅಂತಹ ಪಾಪವನ್ನ ನೀವು ಅವಾಯ್ಡ್ ಮಾಡಬೇಕು ಮತ್ತು ಅದನ್ನ ನಿಮ್ಮ ಜೀವಿತದಿಂದಲೇ ತೆಗೆದು ಹಾಕಬೇಕು. ಅದು ಯಾವುದೇ ಆಗಿರಲಿ, ಅದು ವಸ್ತುಗಳಾಗಿರಬಹುದು, ವ್ಯಕ್ತಿಗಳಾಗಿರಬಹುದು ಅಥವಾ ವಿಷಯಗಳಾಗಿರಬಹುದು, ಯಾವುದಾಗಿದೆಯೋ ದೇವರ ಮುಂದೆ ಇಂದು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಿ. ದೇವರು ಖಂಡಿತವಾಗಿಯೂ ಸಹಾಯ ಮಾಡ್ತಾರೆ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಇನ್ನೂ ಅನೇಕ ಸಂಗತಿಗಳಿದೆ, ಅದೆಲ್ಲವನ್ನ ಹೇಳುವುದಾದರೆ 1 ಅವರ್ ಬೇಕಾಗ್ತದೆ. ಹಾಗಾಗಿ ಈ ಒಂದು ವಿಷಯವನ್ನ ನಾವು part part 1, part 2, part 3 ಎಂಬುದಾಗಿ ನಾವು ಕಲಿತುಕೊಳ್ಳೋಣ.
ದೇವರು ಈ ವಾಕ್ಯಗಳ ಮೂಲಕ ನಿಮ್ಮ ಜೀವಿತವನ್ನು ಬದಲಾಯಿಸಲಿ, ನಿಮ್ಮ ಜೀವಿತವನ್ನು ಆಶೀರ್ವಾದ ಮಾಡಲಿ ಎಂದು ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಹೌದು ರಾಜ, ಇವತ್ತು ಉತ್ತಮವಾದ ಸಂದೇಶವನ್ನ ದೇವರೇ ಕೇಳಿದ್ದೇವಲ್ಲಪ್ಪ. ದೇವರೇ, ನೀವು ಸಹಾಯ ಮಾಡ್ರಿ. ಯಾವುದು ದೇವರೇ ನಮ್ಮ ಜೀವಿತದಲ್ಲಿ ನಿಮ್ಮಿಂದ ನಮ್ಮನ್ನು ದೂರಪಡಿಸುವಂತ ವಿಷಯಗಳನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ನೀವು ತೆಗೆದು ಹಾಕಲ್ಪಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಹೌದು, ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಯರು ಅನೇಕ ಪಾಪ ವಿಷಯಗಳಲ್ಲಿ ದೇವರೇ ಜೀವಿಸ್ತಾ ಇದ್ದಾರಲ್ಲಪ್ಪ. ದಯಮಾಡಿ ಆ ಪಾಪ ವಿಷಯಗಳು, ಆ ಪಾಪದ ಜೀವಿತವನ್ನ ನೀನು ತಾನೇ ಬದಲು ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ನೀನು ತಾನೇ ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನೀನು ಬದಲಾಯಿಸು, ನೀನು ಇವರೊಬ್ಬೊಬ್ಬರನ್ನ ನಿನ್ನ ರಾಜ್ಯಕ್ಕಾಗಿ ಉಪಯೋಗಿಸಿಕೊಳ್ಳಬೇಕಾಗಿ ಪ್ರಾರ್ಥಿಸ್ತೇನೆ. ಅನೇಕ ದಿವಸಗಳಿಂದ ದೇವರೇ ಇರುವಂಥ ಎಲ್ಲ ಚಟಗಳಾಗಿರ್ಬಹುದು, ಎಲ್ಲ ವಿಧವಾದ ಬೇಡವಾದ ದಾರಿಗಳಾಗಿರ್ಬೋದು, ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲವನ್ನ ನೀನು ಸಂಪೂರ್ಣವಾಗಿ ದೇವರೇ ಸರಿ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಅವರ ಜೀವಿತದಲ್ಲಿರುವ ಎಲ್ಲ ಪಾಪಗಳನ್ನ ತೆಗೆದು ಹಾಕಿ ಅವರನ್ನ ಶುದ್ಧಿ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಯೋಸೇಫನಂತೆ ನಾವು ಕೂಡ ಭಯಭಕ್ತಿಯಿಂದ ನಿನ್ನನ್ನು ಪ್ರೀತಿಸುವವರಾಗಿ ನಿನಗಾಗಿ ಜೀವಿಸಲಿಕ್ಕೆ ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.